ಆದರೆ ನಾವೆಲ್ಲರೂ ತೆರೆದ ಮುಖವುಳ್ಳವರಾಗಿ ದರ್ಪಣದಲ್ಲಿ ಕಾಣುವಂತೆ ಕರ್ತನ ಮಹಿಮೆಯನ್ನು ನೋಡುತ್ತಾ ಕರ್ತನ ಆತ್ಮನಿಂದಲೋ ಎಂಬಂತೆ ಅದೇ ಸ್ವರೂಪಕ್ಕೆ ಮಹಿಮೆಯಿಂದ ಮಹಿಮೆಗೆ ಮಾರ್ಪಡುತ್ತೇವೆ.
Hallelujah.
Hallelujah.
Can we read one more time?
ಇನ್ನೊಂದ್ಸಲ ಓದೋಣವಾ?
Come on, let's read together. Yeah.
ಎಲ್ರು ಒಟ್ಟಾಗಿ ಓದೋಣ.
Everybody together. Let's read.
ಎಲ್ರು ಓದ್ರಿ.
ಆದರೆ ಹಾ ನಾವೆಲ್ಲರೂ
ಆದರೆ ನಾವೆಲ್ಲರೂ ತೆರೆದ ಮುಖವುಳ್ಳವರಾಗಿ ದರ್ಪಣದಲ್ಲಿ ಕಾಣುವಂತೆ ಕರ್ತನ ಮಹಿಮೆಯನ್ನು ನೋಡುತ್ತಾ ಕರ್ತನ ಆತ್ಮನಿಂದಲೋ ಎಂಬಂತೆ ಅದೇ ಸ್ವರೂಪಕ್ಕೆ ಮಹಿಮೆಯಿಂದ ಮಹಿಮೆಗೆ ಮಾರ್ಪಡುತ್ತೇವೆ.
ಹ್ಮ್ Amen.
Amen.
Hallelujah. The scripture says we are all being transformed into the image of Jesus Christ.
Hallelujah. ಇಲ್ಲಿ ವಾಕ್ಯ ಹೇಳ್ತದೆ, ನಾವೆಲ್ಲರೂ ಕೂಡ ಕರ್ತನ ಒಂದು ಒಂದು ಸ್ವರೂಪಕ್ಕೆ ನಾವು ಒಂದು ಪರಿವರ್ತನೆ ಆಗ್ತದೆ ಎಂಬುದಾಗಿ.
From last year to this year, there is some change.
ಕಳೆದ ವರ್ಷ ಈ ವರ್ಷಕ್ಕೆ ಒಂದು ಬದಲಾವಣೆ ಇರುವಂತದ್ದು.
There should be a change.
ಅಲ್ಲಿ ಬದಲಾವಣೆ ಇರಬೇಕು.
From last week to this week.
ಕಳೆದ ವಾರದಿಂದ ಈ ವಾರಕ್ಕೆ
That is the desire of God.
ಅದು ದೇವರ ಒಂದು ಆಸೆ.
That being transformed inside.
ನಾವು ಒಳಗಡೆ ರೂಪಾಂತರವಾಗುವಂಥದ್ದು. ಒಬ್ಬ ಸಹೋದರ ಹೇಳಿದ್ರು, ಸಭಾಪಾಲಕರೇ,
A brother told me, a pastor recently told me, Pastor, I'm not going, I'm not listening to any negative stories, Pastor.
ಇತ್ತೀಚೆಗೆ ಹೇಳಿದ್ರು, ಅವ್ರು ಹೇಳಿದ್ರು, ನಾನು ಯಾವುದೇ ನಕಾರಾತ್ಮಕ ಒಂದು ವಿಷಯಗಳನ್ನ ಕೇಳ್ತಾ ಇಲ್ಲ ಎಂಬುದಾಗಿ.
Earlier, I used to hear all those things, you know.
ನಾನು ಮುಂಚೆ ಅವೆಲ್ಲವನ್ನ ಕೇಳಿಸ್ಕೊತಾ ಇದ್ದೆ.
Now, I'll tell them, excuse me, I don't want to.
ಈಗ ಈಗ ನಾನು ಹೇಳ್ತೀನಿ, ನನ್ನ ಕ್ಷಮಿಸಿ, ನನ್ಗೆ ಇದೆಲ್ಲ ಬೇಡ ಅಂತ ಹೇಳ್ತೀನಿ ಅಂತ ಹೇಳ್ತೀನಿ.
I was happy because that is a transformation.
ನನ್ಗೆ ತುಂಬಾ ಸಂತೋಷ ಆಯ್ತು, ಯಾಕೆಂದ್ರೆ ಅದುವೇ ರೂಪಾಂತರ.
Hallelujah.
Hallelujah.
Earlier, maybe he was doing, but now he says, I no longer do that, Pastor.
ಮುಂಚೆ ಅವರು ಮಾಡ್ತಾ ಇದ್ರೇನೋ, ಆದ್ರೆ ಈಗ ಅವ್ರು ಹೇಳ್ತಾನೆ ಇನ್ನು ಮುಂದೆ ಅದನ್ನ ಮಾಡಲ್ಲ ಎಂಬುದಾಗಿ.
That is a transformation God is expecting from us.
ನಮ್ಮಿಂದ ಇದೇ ರೀತಿಯ ರೂಪಾಂತರ ಬರಬೇಕು ಅಂತ ದೇವರು ಎದುರು ನೋಡ್ತಾ ಇರ್ತಾರೆ.
Because God, who is a spirit,
ಯಾಕೆಂದ್ರೆ ಆತ್ಮದಲ್ಲಿರುವಂತ ದೇವರು
is waiting for that transformation inside of you.
ನಿಮ್ಮ ಒಳಗಡೆ ಈ ರೂಪಾಂತರ ಬರಬೇಕು ಅಂತ ಕಾಯ್ತಾ ಇರ್ತಾರೆ.
I used to speak foolishly earlier, you know.
ನಾನು ಮುಂಚೆ ಮೂರ್ಖಂತರ ಮಾತಾಡ್ತಾ ಇದ್ದೆ.
I don't open my mouth for unnecessary things, Pastor.
ನಾನು ಯಾವುದೇ ಪ್ರಯೋಜನಕ್ಕೆ ಬಾರದಂತ ಮಾತುಗಳಿಗೆ ಬಾಯಿ ತೆರೆಯೋದಿಲ್ಲ.
That is the transformation.
ಅದು ಒಂದು ರೂಪಾಂತರ.
Maybe four years ago,
ನಾಲ್ಕು ವರ್ಷಗಳ ಹಿಂದೆ
yeah, you used to watch a lot of movies. You want to watch movies all the time, yeah.
ನಾವು ಅನೇಕ ಚಲನಚಿತ್ರಗಳನ್ನ ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು.
But do you feel?
ನಿಮ್ಗೆ ಅನಿಸ್ತಿದೀಯಾ
Because there is a transformation is happening inside of you.
ಯಾಕೆ ನಿಮ್ಮ ಒಳಗಡೆ ರೂಪಾಂತರ ಆಗ್ತಾ ಇದೆ?
You feel it's useless.
ನಮ್ ನಮ್ಗೆ ಅನ್ಸುತ್ತೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ, ಅದು ಅವಶ್ಯಕತೆ ಇಲ್ಲ.
It's not necessary. From glory to glory. Yeah.
ಮಹಿಮೆಯಿಂದ ಮಹಿಮೆಗೆ.
Four years ago, you're different.
ನೀವು ನಾಲ್ಕು ವರ್ಷಗಳ ಹಿಂದೆ ಬೇರೆ ಇದ್ರಿ,
But now there is some transformation took place inside of you.
ಆದ್ರೆ ಈಗ ನಿಮ್ಮ ಒಳಗಡೆ ಕೆಲವು ರೂಪಾಂತರ ನಡೀತಾ ಇದೆ.
There is no meaning in it.
ಅದರಲ್ಲಿ ಅರ್ಥ ಇಲ್ಲ.
Amen.
Amen.
That's a change God is looking for.
ಅಂತ ಬದಲಾವಣೆ ದೇವರು ನೋಡ್ತಾ ಇದ್ದಾರೆ.